ಕೆಲಸ ಆದ ಮೇಲೆ ನಮ್ಮವರೇ ಬದಲಾಗುವುದನ್ನು ನೋಡಬಹುದು. ಜೊತೆಗಾರರೇ ಬದಲಾದ ಮೇಲೆ ಒಂಟಿಯಾಗಿ ಬದುಕುವುದನ್ನು ಕಲಿತು ಬಿಡುತ್ತೇವೆ. ಪ್ರಾರಂಭದ ಸಂಬಂಧಗಳಲ್ಲಿ ಚೇಷ್ಟಿಗೂ ಕೂಡ ನಮಗೇ ಬೇಜಾರು ಮಾಡುವುದಿಲ್ಲ. ಆದರೆ ಸ್ವಲ್ಪ ದಿನ ಆದ ಮೇಲೆ ನಾವು ಮುನಿಸಿಕೊಂಡರೂ ಯಾರು ರಂಭಿಸಲು ಬರುವುದಿಲ್ಲ. ಹೃದಯದಲ್ಲಿ ಭಾವನೆಗಳು ಮತ್ತು ವ್ಯವಹಾರದಲ್ಲಿ ಗೌರವ ಇರಬೇಕು. ಬರೀ ಪ್ರೀತಿ ಪ್ರೀತಿ ಎಂದು ಕಿರುಚಾಡಿದರೆ ಪ್ರೀತಿ ಸಿಗುವುದಿಲ್ಲ ಗೆಳೆಯರೇ. ಸಂಬಂಧಗಳ ದುರುಪಯೋಗ ಮಾಡಿಕೊಳ್ಳಬೇಡಿ. ಸಂಬಂಧಗಳನ್ನು ನೂರಾರು ಸಿಗಬಹುದು, ಆದರೆ ಒಳ್ಳೆಯ ಜನ ಯಾವತ್ತೂ ತಿರುಗಿ ಬರುವುದಿಲ್ಲ. ಪಡೆದುಕೊಳ್ಳಿ ಇಲ್ಲ ಕಳೆದುಕೊಳ್ಳಿ, ಆದರೆ ಸ್ವಾರ್ಥಕ್ಕಾಗಿ ಯಾರನ್ನೂ ಬಳಸಿಕೊಳ್ಳಬೇಡಿ. ನೀವು ನಕ್ಕು ಬಿಡಿ ಮತ್ತು ಹೇಳಿಬಿಡಿ ನಾನು ಚೆನ್ನಾಗಿದ್ದೇನೆ ಎಂದು. ನಿಜ ಏನೆಂದರೆ ಇಲ್ಲಿ ಯಾರು ಕೂಡ ಯಾರ ಕಾಳಜಿಯನ್ನೂ ಮಾಡುವುದಿಲ್ಲ. ಸಂಬಂಧದಲ್ಲಿ ಒಮ್ಮೆ ವಿಶ್ವಾಸ ಒಡೆದು ಹೋಯಿತು ಅಂದರೆ ಮಾತೇನು ಆಡುತ್ತೇವೆ, ಆದರೆ ಮೊದಲಿನ ಹಾಗೆ ಆಡುವುದಿಲ್ಲ. ನಿಜಾನೇ ಹೇಳಿದ್ದಾರೆ, ಯಾರು ಹೃದಯದಿಂದ ವಿಶಾಲವಾಗಿರುತ್ತಾರೋ ಅಷ್ಟೇ ವಿಶಾಲವಾದ ನೋವು ಸಿಗುತ್ತೆ. ಈಗಿನ ಕಾಲದಲ್ಲಿ ಎಲ್ಲಕ್ಕಿಂತ ಕೆಟ್ಟದಾಗಿರುವುದು ಯಾವುದೆಂದರೆ ಅದು ಹೃದಯದಿಂದ ಒಳ್ಳೆಯವರಾಗಿರುವುದು. ಇಲ್ಲಿ ಕೋಪಕ್ಕಿಂತ ಮಾತಿಗೆ ಬೆಲೆ ಇರುತ್ತೆ. ನಾವು ಅಲ್ಲೇ ಗೆಳೆತನ ಮಾಡುವುದು. ಕೆಲವರು ಮೇಣದ ಬತ್ತಿಯಾಗಿ ಕರಗುತ್ತಾ ಸಂಬಂಧ ನಿಭಾಯಿಸುತ್ತಾರೆ, ಇನ್ನು ಕೆಲವರು ಸಂಬಂಧಗಳಿಗೆ ಬೆಂಕಿ ಹಚ್ಚೋರಾಗಿರುತ್ತಾರೆ. ಜನರಿಗೆ ಅವರು ಹೀಗೆ ಇವರು ಹೀಗೆ ಎಂಬುದು ಗೊತ್ತು, ಆದರೆ ನಾವು ಸ್ವತಃ ಹೇಗೆ ಅಂತ ಗೊತ್ತಿರುವುದಿಲ್ಲ. ಈ ಆರು ಜನರಿಂದ ಹುಷಾರಾಗಿರಿ. ಎರಡೆರಡು ಮುಖವಾಡ ಹೊಂದಿದವರು ಶತ್ರುವಿನ ಮಿತ್ರರು, ಪ್ರಯಾಣಿಸುವಾಗ ಪರಿಚಿತರು, ಯಾವಾಗಲೂ ಹೊಗಳುವವರು, ಅಗತ್ಯಕ್ಕಿಂತ ಹೆಚ್ಚು ನಮ್ಮವರು ಎಂದು ನಾಟಕವಾಡುವವರು, ಮಾತು ಮಾತಿಗೆ ಬದಲಾಗುವವರು. ನಾವು ಎಷ್ಟು ಸರಿ ಎಷ್ಟು ತಪ್ಪು ಎಂದು ಇಬ್ಬರಿಗೆ ಮಾತ್ರ ಗೊತ್ತು. ಒಂದು ನಮ್ಮ ಆತ್ಮಕ್ಕೆ, ಇನ್ನೊಂದು ಆ ಪರಮಾತ್ಮನಿಗೆ. ಯಾವ ವ್ಯಕ್ತಿ ಅಳುತ್ತಾ ಅಳುತ್ತಾ ಎಲ್ಲವನ್ನು ಹೇಳಿಬಿಡುತ್ತಾನೋ ಅವನು ಸತ್ಯವಂತನಾಗಿರುತ್ತಾನೆ. ಯಾಕಂದ್ರೆ ಕೋಪ ಮತ್ತು ಅಳು ಮನುಷ್ಯನಿಗೆ ಸತ್ಯವನ್ನು ಮಾತನಾಡಲು ಹೇಳುತ್ತೆ. ಈಗಿನ ಕಾಲದ ಸತ್ಯವೇನೆಂದರೆ ನೀವು ಹಣ ಗಳಿಸಿ ಜನ ತಾನಾಗಿ ನಿಮ್ಮೊಂದಿಗೆ ಸಂಬಂಧ ಬೆಳೆಸುತ್ತಾರೆ. ಅಹಂಕಾರದಲ್ಲಿರಬೇಡಿ. ಆಕಾಶದಿಂದ ಭೂಮಿಗೆ ಬೀಳಲು ತುಂಬಾ ಹೊತ್ತು ಬೇಕಾಗುವುದಿಲ್ಲ. ಎಲ್ಲಿ ನಿಮಗೆ ಹಕ್ಕಿರುತ್ತೋ ಅಲ್ಲೇ ನಿಮ್ಮ ಅಧಿಕಾರ ಚಲಾಯಿಸಬೇಕು ಗೆಳೆಯರೇ. ಯಾರು ಒಂಟಿಯಾಗಿರುವ ಕಲೆಯನ್ನು ಕಲಿತಿದ್ದಾರೋ ಅವರೇ ಜೀವನದಲ್ಲಿ ಸುಖವಾಗಿದ್ದಾರೆ. ಉಸಿರು ನಿಂತಾಗ ಮನುಷ್ಯ ಒಂದು ಬಾರಿ ಸಾಯುತ್ತಾನೆ, ಆದರೆ ಜೊತೆ ಮುರಿದಾಗ ಪ್ರತಿ ಬಾರಿ ಸಾಯುತ್ತಾನೆ. ಜನ ಒಂದು ಕ್ಷಣದಲ್ಲಿ ಬಿಟ್ಟು ಹೋಗುತ್ತಾರೆ, ಆದರೆ ಆ ನೆನಪುಗಳು ಮಾತ್ರ ಬಿಟ್ಟು ಹೋಗುವುದಿಲ್ಲ ಗೆಳೆಯರಿ. ಒಳ್ಳೆಯ ಪುಸ್ತಕಗಳು ಮತ್ತು ಒಳ್ಳೆಯ ಜನರು ಯಾವತ್ತೂ ಬಹುಬೇಗ ಅರ್ಥವಾಗುವುದಿಲ್ಲ, ಅವರಿಗೆ ಸಮಯ ಕೊಟ್ಟು ಓದಬೇಕಾಗುತ್ತೆ ಗೆಳೆಯರಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರಿ, ಕಷ್ಟದಲ್ಲಿದ್ದಾಗ ಕಣ್ಣೆತ್ತಿ ನೋಡದ ಜನರು, ಕಷ್ಟದಲ್ಲಿ ಇದ್ದಾಗ ಕಣ್ಣೆತ್ತಿ ನೋಡದ ಜನರು ಕಟ್ಟಿಗೆಯಲ್ಲಿಟ್ಟಾಗ ಕಣ್ಣೀರಿಟ್ಟರಂತೆ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ N D motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟಿ ಬಡೀರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರಿ.